ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಉಪ್ಪಿನ ದೀಪದ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನಾನು ಕೂಡ ಇದನ್ನು ಪಾಲಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಉಪ್ಪಿನ ದೀಪನ ಹಚ್ಚೋದ್ರಿಂದ ಏನೆಲ್ಲ ಲಾಭ ಆಗುತ್ತೆ, ಹಾಗೆ ಇದನ್ನು ಯಾಕೆ ಹಚ್ಚಬೇಕು, ಎಷ್ಟು ದಿನ ಹಚ್ಚಬೇಕು, ಯಾವಾಗ ಹಚ್ಚಬೇಕು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಈ ರೀತಿಯಾದ ಒಂದು ಪೂಜೆಯನ್ನು ಮಾಡ್ತಾ ಇದ್ದೀನಿ, ಅದು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಆ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಶುಕ್ರವಾರ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಉಪ್ಪಿನ ದೀಪವನ್ನು ಹಚ್ತಾ ಇದ್ದೀನಿ. ಅದನ್ನು ಹೇಗೆ ಹಚ್ಚಬೇಕು ಏನು ಅನ್ನೋದನ್ನು ಕೂಡ ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಉಪ್ಪಿನ ದೀಪ ಹಚ್ಚೋದ್ರಿಂದ ನಿಮ್ಮ ಸಾಲ ಏನಾದರೂ ಇದ್ದರೆ ಕೂಡ ತುಂಬಾ ಕಡಿಮೆ ಆಗುತ್ತೆ, ನಿಮ್ಮ ಕೈಯಲ್ಲಿ ಹಣ ಕೂಡ ನಿಲ್ಲುತ್ತೆ. ಮನೆಯಲ್ಲಿ ಯಾರು ಹೆಚ್ಚಾಗಿ ಹಣಕಾಸಿನ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತಾರೋ ಅವರು ಕೂಡ ಈ ದೀಪವನ್ನು ಹಚ್ಚೋದ್ರಿಂದ ಮಾತೆ ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಬೋದು ಅಂತಲೂ ಕೂಡ ಹೇಳ್ತಾರೆ. ಈ ದೀಪವನ್ನು 3 ಶುಕ್ರವಾರ ಅಥವಾ ನಿಮ್ಮ ಸಾಲ ಅಥವಾ ಹಣಕಾಸಿನ ಸಮಸ್ಯೆ ತೀರೋವರೆಗೂ ಕೂಡ ನೀವು ಈ ದೀಪನ ಹಚ್ಚೋದಕ್ಕೂ ಒಂದು ನಿಯಮಗಳು ಕೂಡ ಇದೆ. ವಿಶೇಷವಾಗಿ ಹೆಣ್ಣು ಮಕ್ಕಳು ಶುಕ್ರವಾರದ ದಿನ ತಲೆ ಸ್ನಾನ ಮಾಡಿಕೊಂಡು ಈ ದೀಪವನ್ನು ಹಚ್ಚಬೇಕಾಗುತ್ತೆ. ತುಂಬ ಮಡೆಯಿಂದ ಕೂಡ ನಾವು ಈ ದೀಪವನ್ನು ಹಚ್ಚಬೇಕಾಗುತ್ತೆ. ಜೊತೆಗೆ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆನೇ ಈ ದೀಪನ ಹಚ್ಚಿದ್ರೆ ತುಂಬಾ ಒಳ್ಳೆಯದು ಅಂತಲೂ ಹೇಳ್ತಾರೆ. ಅಥವಾ ಸಂಜೆ ಮೇಲೂ ಕೂಡ ನೀವು ದೀಪವನ್ನು ಹಚ್ಬೋದು. ನಾನಿಲ್ಲಿ ಬೆಳಗ್ಗೆ 5 ಗಂಟೆಗೆ ಈ ದೀಪವನ್ನು ಹಚ್ತಾ ಇದ್ದೀನಿ. ನೀವು ಶುಕ್ರವಾರ ಬೆಳಗ್ಗೆ ದೀಪಾರಾಧನೆ ಮಾಡಿ ಮತ್ತು ಸಂಜೆ ಕೂಡ ನೀವು ದೀಪಾರಾಧನೆಯನ್ನು ಮಾಡಿದ್ರೂ ಕೂಡ ಪರವಾಗಿಲ್ಲ. ಆದರೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೇ ನೀವು ಈ ದೀಪಾರಾಧನೆಯನ್ನು ಮಾಡಿದ್ರಿ ಅಂದರೆ ನಿಮಗೆ ಫಲ ಬೇಗನೆ ಸಿಗುತ್ತೆ. ಹಾಗೆ ನಿಮಗೆ ಸಾಲದ ಹಣಕಾಸಿನ ತೊಂದರೆಗಳು ಏನಾದರೂ ಇದ್ದರೂ ಕೂಡ ಬೇಗನೆ ನಿವಾರಣೆ ಆಗುತ್ತೆ. ನೀವು ಪ್ರತಿ ಶುಕ್ರವಾರ ಈ ದೀಪವನ್ನು ಹಚ್ಚಬೇಕಾದ್ರೆ ತಲೆಗೆ ಸ್ನಾನ ಮಾಡಿಕೊಂಡು ಹಾಗೆ ಮಣ್ಣಿನ ದೀಪಗಳಲ್ಲಿ ಈ ದೀಪವನ್ನು ಹಚ್ಚಬೇಕಾಗುತ್ತೆ. ನಾನು ಉಪ್ಪನ್ನು ಕೂಡ ಮಣ್ಣಿನ ದೀಪದಲ್ಲೇ ಇಟ್ಟಿದ್ದೀನಿ. ಯಾವ ರೀತಿಯಾಗಿ ಇದನ್ನು ಹಚ್ಚಬೇಕು ಅಂತ ಈಗ ನಾನು ಒಂದೊಂದಾಗಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಹೊಸ ಮಣ್ಣಿನ ದೀಪವನ್ನು ತಗೊಂಡಿದ್ದೀನಿ. ಇದಿಷ್ಟು ದೊಡ್ಡದಾದಂತಹ ಒಂದು ದೀಪ ತಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಚ್ಚಿಬಿಟ್ಟು ಅದ್ರ ಮೇಲೆ ಅರಿಶಿನವನ್ನು ಹಚ್ತಾ ಇದ್ದೀನಿ. ಈ ದೀಪದ ಒಳಗೆ ಮತ್ತು ಹೊರಗೆ ಎರಡೂ ಭಾಗಗಳಲ್ಲೂ ಕೂಡ ನಾನು ಅರಿಶಿನವನ್ನು ಹಚ್ಕೊತಾ ಇದ್ದೀನಿ.
ಈ ಅರಿಶಿನ ಹಚ್ಕೊಂಡಿರೋಂಥ ದೀಪದಲ್ಲಿ ನಾವೀಗ ಉಪ್ಪನ್ನು ಹಾಕಬೇಕಾಗುತ್ತೆ. ಇದಕ್ಕೆ ನಾನು ಒಂದು ಪ್ಲೇಟನ್ನು ಇಟ್ಬಿಟ್ಟು ಅದಾದಮೇಲೆ ನಾನು ಈ ಮಣ್ಣಿನ ದೀಪವನ್ನು ಇಡ್ತಾಯಿದ್ದೀನಿ. ಹಾಗೆ ಕೆಳಗಡೆ ಇಡೋದು ಬೇಡ ಅಂತ. ಇದಕ್ಕೆ ನೀವು ಯಾವುದಾದ್ರೂ ಪ್ಲೇಟನ್ನು ಕೂಡ ಉಪಯೋಗಿಸ್ಬೋದು. ತಾಮ್ರ, ಬೆಳ್ಳಿ, ಹಿತ್ತಾಳೆ ಅಥವಾ ಮಣ್ಣಿನ ಪ್ಲೇಟನ್ನು ಕೂಡ ನೀವು ಉಪಯೋಗಿಸ್ಬೋದು. ಅದಾದಮೇಲೆ ನಾನು ಅದಕ್ಕೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಅಡುಗೆಗೆ ಉಪಯೋಗಿಸೋ ಉಪ್ಪನ್ನು ಹಾಕಬಾರ್ದು, ಹೊಸ ಉಪ್ಪನ್ನು ತಂದುಬಿಟ್ಟು ಹಾಕಬೇಕಾಗುತ್ತೆ. ಆ ದೀಪಕ್ಕೆ ಉಪ್ಪನ್ನು ಹಾಕಿದ ಮೇಲೆ ಆ ಮಣ್ಣಿನ ದೀಪ ಏನಿರುತ್ತೋ ಅದಕ್ಕೆ ನಾನು ಅರಿಶಿನ ಮತ್ತು ಕುಂಕುಮವನ್ನು ಹಚ್ತಾ ಇದ್ದೀನಿ. ದೊಡ್ಡದಾದ ಮಣ್ಣಿನ ದೀಪಕ್ಕೆ ನಾನು ಅರಿಶಿನ ಕುಂಕುಮ ಇಟ್ಟಿದ್ದೀನಿ ಸುತ್ತಲೂ ಕೂಡ. ಅದಾದಮೇಲೆ ನಾನು ಒಂದು ಚಿಕ್ಕ ದೀಪವನ್ನು ತೆಗೆದುಕೊಂಡು ಆ ಉಪ್ಪಿನ ಮೇಲೆ ಇಡ್ತಾ ಇದ್ದೀನಿ. ಆ ದೀಪಕ್ಕೀಗ ನಾನು ಅಕ್ಷತೆ ಕಾಳು ಮತ್ತು ಅರಿಶಿನ ಕುಂಕುಮನ ಹಾಕ್ಕೊತಾ ಇದ್ದೀನಿ. ಆ ದೀಪಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಇದಾದಮೇಲೆ ಇನ್ನೂ ಒಂದು ದೀಪಕ್ಕೆ ನಾನು ಅರಿಶಿನವನ್ನು ಹಚ್ಕೊತಾ ಇದ್ದೀನಿ. ಪೂರ್ತಿಯಾಗಿ ಒಳಗಡೆ ಮತ್ತು ಸುತ್ತಲೂ ಕೂಡ ನಾನು ಅರಿಶಿನ ಹಚ್ಕೊಂಡು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಅಕ್ಷತೆ ಹಾಕಿರುವಂತಹ ದೀಪದ ಮೇಲೆ ಇಡಬೇಕಾಗುತ್ತೆ. ಹಾಗೆ ಇಡಬಾರ್ದು ಅನ್ನೋ ಕಾರಣಕ್ಕೆ ಅಕ್ಷತೆ ಅರಿಶಿನ ಕುಂಕುಮವನ್ನು ಹಾಕಿಬಿಟ್ಟು ಇನ್ನೊಂದು ದೀಪವನ್ನು ಇಡ್ತೀವಿ. ಇದೇ ದೀಪದಲ್ಲಿ ಈಗ ನಾವು ದೀಪವನ್ನು ಬೆಳಗಿಸೋದು. ಈಗ ನಾನು 2 ಬತ್ತಿಯನ್ನು ತೊಗೊಂಡಿದ್ದೀನಿ. ಈಗ ನಾನು ದೀಪಕ್ಕೆ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಉಪಯೋಗಿಸ್ಬೋದು. ತುಪ್ಪ ಇದ್ದರೂ ಕೂಡ ತುಪ್ಪವನ್ನು ಉಪಯೋಗಿಸ್ಬೋದು. ನಾನು ಎಳ್ಳೆಣ್ಣೆಯನ್ನು ಕೂಡ ಹಾಕ್ತಾಯಿದ್ದೀನಿ ಇದಕ್ಕೆ. ಈ ರೀತಿಯಾಗಿ ಒಂದು ಬಾಟಲ್ನ ತೆಗೆದುಕೊಂಡ್ರೆ ನಿಮಗೆ ಆರಾಮಾಗಿ ನೀವು ಎಷ್ಟು ದಿನ ದೀಪಾರಾಧನೆ ಮಾಡ್ತೀರೋ ಅಲ್ಲಿವರೆಗೂ ಕೂಡ ಯೂಸ್ ಮಾಡ್ಕೋಬೋದು. 3 ವಾರಗಳು ಆರಾಮಾಗಿ ಬರುತ್ತೆ. ಹಾಗೆ ನಾನು ಸುತ್ತಲೂ ಕೂಡ ಹೂವಿನ ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಲಕ್ಷ್ಮಿಗೆ ಕೆಂಪು ಹೂವು ಅಂತಂದರೆ ತುಂಬಾ ಇಷ್ಟ, ಹಾಗಾಗಿ ಕೆಂಪು ಬಣ್ಣದ ಹೂವನ್ನು ನಾನು ಏರಿಸ್ತಾ ಇದ್ದೀನಿ. ಹಳದಿ ಬಣ್ಣದ ಹೂವನ್ನು ಕೂಡ ನೀವು ಏರಿಸ್ಬೋದು. ಹೂವಿನ ಮಾಲೆ ಕೂಡ ಇದ್ದರೆ ನೀವು ಹೂವಿನ ಮಾಲೆಯನ್ನು ಕೂಡ ಈ ದೀಪಕ್ಕೆ ನೀವು ಹಾಕ್ಬೋದು. ಹಾಗೆ ಮೇಲ್ಗಡೆನೂ ಕೂಡ ನಾನು ಅರಿಶಿನ ಕುಂಕುಮನ ಇಡ್ತಾಯಿದ್ದೀನಿ ಈ ದೀಪಕ್ಕೂ ಕೂಡ. ಸಮಾಧಾನವಾಗಿ ಮನಸ್ಸಿನಲ್ಲಿ ಲಕ್ಷ್ಮಿಯನ್ನು ಬೇಡ್ಕೊಂಬಿಟ್ಟು ಈ ದೀಪವನ್ನು ಪೂಜೆ ಮಾಡಬೇಕಾಗುತ್ತೆ. ಯಾವುದೇ ಪೂಜೆ ಮಾಡುವಾಗಲೂ ಕೂಡ ಹರಿಬರಿಯಲ್ಲಿ ಅರ್ಜೆಂಟಾಗಿ ಪೂಜೆಯನ್ನು ಮಾಡಬಾರ್ದು. ಸಮಾಧಾನವಾಗಿ ದೇವಿಯನ್ನು ಅಥವಾ ದೇವರುಗಳನ್ನು ಆರಾಧನೆ ಮಾಡಿಕೊಂಡೇ ಪೂಜೆ ಮಾಡಬೇಕಾಗುತ್ತೆ. ಈಗ ನಾನು ಗೆಜ್ಜೆ ವಸ್ತ್ರವನ್ನು ಏರಿಸ್ತಾ ಇದ್ದೀನಿ.
ಅದಾದಮೇಲೆ ನಾನು 5 ಎಳೆಗಳ ನೂಲನ್ನು ಮಾಡ್ಕೊಂಡಿದ್ದೀನಿ. ಅದಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಬಿಟ್ಟು ಅದನ್ನು ಕೂಡ ದೀಪಕ್ಕೆ ಹಾಕ್ತಾಯಿದ್ದೀನಿ. ಈಗ ದೀಪವನ್ನು ಪೂರ್ತಿಯಾಗಿ ಅಲಂಕಾರ ಮಾಡಿದಾಗಿದೆ. ನಾನೀಗ ದೀಪವನ್ನು ಹಚ್ತಾ ಇದ್ದೀನಿ. ದೀಪವನ್ನು ಹಚ್ಚುವಾಗ ಬೆಂಕಿ ಕಡ್ಡಿಯಿಂದ ಹಚ್ಚಬಾರ್ದು, ಹಾಗಾಗಿ ನಾನು ಇನ್ನೊಂದು ದೀಪವನ್ನು ಹಚ್ಕೊಂಡ್ಬಿಟ್ಟು ಹಚ್ತಾ ಇದ್ದೀನಿ. ದೀಪವನ್ನು ಹಚ್ಚುವಾಗಲೂ ಕೂಡ ನೀವು ದೇವಿಯನ್ನು ಪ್ರಾರ್ಥನೆ ಮಾಡಿ ಹಚ್ಚಬೇಕಾಗುತ್ತೆ. ಅದಾದಮೇಲೆ ಈ ದೀಪವನ್ನು ನಿಮ್ಮ ಮನೆ ದೇವ್ರ ಬಳಿ ಇರಿಸ್ಬಿಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ನಾನಿಲ್ಲಿ ಪೂರ್ವ ದಿಕ್ಕಿಗೆ ದೀಪವನ್ನು ಇಟ್ಟು ದೀಪಾರಾಧನೆಯನ್ನು ಮಾಡ್ತಾಯಿದ್ದೀನಿ. ಪ್ರತಿ ಶುಕ್ರವಾರ ಬೆಳಿಗ್ಗೆ ಈ ರೀತಿಯಾಗಿ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮನೆಯಲ್ಲಿ ಯಾವುದೇ ದಾರಿದ್ರ್ಯ ಇದ್ದು ಕೂಡ ತೊಲಗುತ್ತೆ ಅಂತಲೂ ಹೇಳ್ತಾರೆ. ಈಗ ನಾನು ಊದ್ಬತ್ತಿಯನ್ನು ಬೆಳಗ್ತಾ ಇದ್ದೀನಿ. ಈಗ ನಾನು ತುಪ್ಪದಲ್ಲಿ ಕಡಲೆ ಬತ್ತಿಯನ್ನು ನೆನೆಸಿಟ್ಟಿದ್ದೆ ರಾತ್ರಿ, ಅದನ್ನು ಕೂಡ ನಾನು ಇವಾಗ ಬೆಳಗ್ತಾ ಇದ್ದೀನಿ. ಅಥವಾ ಕರ್ಪೂರನ ಕೂಡ ನೀವು ಬೆಳಗ್ಬೋದು. ಮಂಗಳಾರತಿ ಮಾಡಿ ಮನೆಯಲ್ಲಿ ಏನಾದರೂ ಸ್ವಲ್ಪ ಸಿಹಿಯನ್ನು ಮಾಡಿ ನೈವೇದ್ಯ ಮಾಡಿದ್ರೆ ಪೂಜೆ ಸಂಪೂರ್ಣ ಆಗುತ್ತೆ. ಇದನ್ನು ಮರುದಿನ ಉಪ್ಪನ್ನು ಯಾರೂ ಕೂಡ ನಡೆದಾಡೋ ಜಾಗದಲ್ಲಿ ಹಾಕಬಾರ್ದು. ಸಿಂಕಲ್ಲಿ ಅಥವಾ ನೀರಲ್ಲಿ ಕರಗಿಸ್ಬಿಟ್ಟು ಗಿಡಕ್ಕೆ ಹಾಕ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.